ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಸಾಲಕ್ಕೆ ಹೆಚ್ಚುವರಿ ಬಡ್ಡಿ ಬೇಡ, ಗ್ರಾಹಕರೊಂದಿಗೆ ನ್ಯಾಯೋಚಿತ ಪಾರದರ್ಶಕ ವ್ಯವಹಾರ ನಡೆಸಲು ಕಟ್ಟಪ್ಪಣೆ, ಬ್ಯಾಂಕ್ಗಳಿಗೆ ಆರ್ಬಿಐ ಸೂಚನೆ. ಮೊದಲ ಎರಡು ಹಂತದ ಚುನಾವಣೆ ಶೇಕಡ ಅರವತ್ತಾರು ಪಾಯಿಂಟ್ ಒಂದು ನಾಲ್ಕು, ಶೇಕಡ ಅರವತ್ತಾರು ಪಾಯಿಂಟ್ ಏಳು ಒಂದರಷ್ಟು ಮತದಾನ. ಲೋಕಸಭೆ ಚುನಾವಣೆ ಎರಡನೇ ಹಂತ ಸಂಪರ್ಕ ಅಭಿಯಾನಕ್ಕೆ ಸಿದ್ಧತೆ, ಮೇ ಎರಡರಿಂದ ಮೂರು ದಿನ ಅಭಿಯಾನ, ಪ್ರತಿ ಮನೆಗೆ ಭೇಟಿ ನೀಡಿ ಜಾಗೃತಿ. ಉಷ್ಣಮಾರುತ, ನಾಲ್ಕು ರಾಜ್ಯಗಳಿಗೆ ರೆಡ್ ಅಲರ್ಟ್, ಕರ್ನಾಟಕಕ್ಕೆ ಆರೆಂಜ್ ಅಲರ್ಟ್, ಇನ್ನು ಐದು ದಿನ ಉರಿಬಿಸಿಲು. ಟಿ ಟ್ವೆಂಟಿ ವಿಶ್ವಕಪ್, ರಾಹುಲ್ಗಿಲ್ಲ ಅವಕಾಶ, ತಂಡಕ್ಕೆ ಹಾರ್ದಿಕ್ ಉಪನಾಯಕ, ಸಂಜು ಸ್ಯಾಮ್ಸನ್ ಚಾಹಲ್ಗೆ ಸ್ಥಾನ. ಇವು ಇಂದಿನ ಪ್ರಮುಖ ಸುದ್ದಿ. ಉಳಿದಂತೆ ಝೀರೋ ಬ್ಯಾಕ್ಟೀರಿಯಲ್ ನೀರು ಸಂಸ್ಕರಣೆಗೆ ದೇಶಿ ತಂತ್ರಜ್ಞಾನ, ಪ್ರತಿದಿನ ಸುಮಾರು ಒಂದು ಕೋಟಿ ಲೀಟರ್ನಷ್ಟು ನೀರು ಉತ್ಪಾದನೆಯ ಸಾಮರ್ಥ್ಯ. ಭಾರತೀಯ ರೈಲ್ವೆಯಿಂದ ಕಡಿಮೆ ಬೆಲೆ ಜನತಾ ಖಾನಾ, ದೇಶದ ನೂರು ರೈಲು ನಿಲ್ದಾಣಗಳಲ್ಲಿ ಸೇವೆ ಲಭ್ಯ. ಮಳೆ ಅಭಾವ, ತರಕಾರಿಗಳ ಬೆಲೆ ಗಗನಕ್ಕೆ, ನೀರಿಲ್ಲದೆ ಇಳುವರಿ ತೀವ್ರ ಕುಸಿತ, ಮಾರುಕಟ್ಟೆಗೆ ತರಕಾರಿ ರೋಲ್ಗಳ ಇಳಿಮುಖ. ಇಂಡಿಯನ್ ಗ್ರ್ಯಾಂಡ್ ಪ್ರಿ ಅಥ್ಲೆಟಿಕ್ಸ್ ಕೂಟ, ರಾಜ್ಯದ ಮನು ಅಭಿಯನ್ಗೆ ಬಂಗಾರದ ಪದಕ. ಜೂನಿಯರ್ ಏಷ್ಯನ್ ಚಾಂಪಿಯನ್ಶಿಪ್, ಕೊಡಗಿನ ಉನ್ನತಿಗೆ ಕಂಚು.